ರಾಜ್ಯ ಸರ್ಕಾರ ಜಾತಿಗಣತಿ ಬಿಡುಗಡೆ ಮಾಡುತ್ತೆ, ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಬದ್ಧವಾಗಿದೆ. ಜಾತಿಗಣತಿ ಬಿಡುಗಡೆಯಾದರೆ ಸರ್ಕಾರ ಬೀಳಲ್ಲ, ಸಿಎಂ ಬದಲಾಗಲ್ಲ, ಸಿಎಂ ಸಿದ್ದರಾಮಯ್ಯನವರೇ ಜಾತಿ ಗಣತಿಯನ್ನ ಬಿಡುಗಡೆ ಮಾಡ್ತಾರೆ ಎಂದು ಶರತ್ ಬಚ್ಚೇಗೌಡ ಹೇಳಿದ್ರ. ತಾಂತ್ರಿಕ ಅಂಶಗಳನ್ನ ಪರಿಶೀಲನೆ ಮಾಡಿ ಜಾತಿ ಗಣತಿ ಹೊರಗಡೆ ಬಿಡ್ತಾರೆ. ಎಲ್ಲಾ ಜಾತಿ ಜನಾಂಗಗಳಿಗೆ ನ್ಯಾಯ ನೀಡಬೇಕು, ಅವರ ಪಾಲು ಅವರಿಗೆ ಸಿಗಬೇಕೆಂದ್ರೆ ಜಾತಿ ಗಣತಿ ಹೊರಗಡೆ ಬರಬೇಕಿದೆ. ಸಮಾಜವಾದದ ಹಿನ್ನೆಲೆಯಲ್ಲಿ ಎಲ್ಲಾ ಜಾತಿ ಜನಾಂಗಗಳಿಗೂ ನಮ್ಮ ಸರ್ಕಾರ ನ್ಯಾಯ ಒದಗಿಸುತ್ತದೆ ಎಂದ್ರ. ಇನ್ನು ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಗೌರವವಿಲ್ಲದ ಪಕ್ಷ ಬಿಜೆಪಿ. ನೂರ ಮೂವತ್ತಾರು ಶಾಸಕರಿಂದ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರವನ್ನ ಕೆಡವುದರ ಕೆಲಸದಲ್ಲಿ ನಿರತರಾಗಿದ್ದಾರೆ. ಶಾಸಕರನ್ನ ಖರೀದಿ ಮಾಡುವುದು, ಇಡೀ ಅಧಿಕಾರಿಗಳನ್ನ ಬಿಟ್ಟು ಬೆದರಿಸುವ ಕೆಲಸ ಮಾಡಿದ್ರ. ಅದ್ಯಾವುದೂ ಯಶಸ್ವಿಯಾಗಲಿಲ್ಲ ಅಂತ ರಾಜ್ಯಪಾಲರ ಕಚೇರಿಯನ್ನ ಬಿಜೆಪಿ ಕಚೇರಿ ಮಾಡಿಕೊಂಡಿದ್ದಾರೆ ಎಂದ್ರ. ರಾಜ್ಯಪಾಲರನ್ನ ಬಳಸಿಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸುವ ಕೆಲಸ ಮಾಡ್ತಿದ್ದಾರೆ. ರಾಜ್ಯ ಕಂಡ ಅತ್ಯುತ್ತಮ ಸಿಎಂ ಸಿದ್ದರಾಮಯ್ಯ ಚರಿತ್ರೆಗೆ ಮಸಿ ಬಳಿಯುವ ಕೆಲಸವನ್ನ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅದು ಯಶಸ್ವಿಯಾಗಲ್ಲ, ಅವರ ಜೊತೆ ನಾವೆಲ್ಲ ಇದ್ದೇವೆ ಎಂದು ಶಾಸಕ ಶರತ್ ಬಚ್ಚೇಗೌಡ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರ.
ಸರ್ಕಾರನೂ ಬೀಳೋದಿಲ್ಲ, ಮುಖ್ಯಮಂತ್ರಿಗಳು ಕೂಡ ಬದಲಾಗೋದಿಲ್ಲ. ಜಾತಿ ಗಣತಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಅದಕ್ಕೆ ಬದ್ಧವಾಗಿದ್ದೀವಿ ಅಂತ ಹೇಳಿದ್ದೀವಿ. ಏನಿವತ್ತು ಎಲ್ಲ ಜನಾಂಗಗಳಿಗೆ, ಜಾತಿಗಳಿಗೆ ನ್ಯಾಯ ಸಿಗಬೇಕು ಅಂತಂದರೆ, ಅವ್ರಿಗೆ ದೊರಿಬೇಕಾದಂಥ ಅಭಿವೃದ್ಧಿಯ ಪಾಲು ದೊರಿಬೇಕು ಅಂತಂದರೆ ಇವತ್ತು ಜಾತಿ ಗಣತಿ ಹೊರಗೆ ಬರಬೇಕಾಗಿದೆ. ಅದೆಲ್ಲರ ಪರವಾಗಿ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ. ಕೇಂದ್ರದಲ್ಲಿ ಕೂಡ ನಾವು ಬದ್ಧವಾಗಿದ್ದೀವಿ, ರಾಜ್ಯದಲ್ಲಿ ಕೂಡ ನಾವು ಬದ್ಧವಾಗಿದ್ದೀವಿ. ಅದರಲ್ಲಿರ್ತಕ್ಕಂಥ ತಾಂತ್ರಿಕ ಅಂಶಗಳನ್ನ ಕೂಡ ಪರಿಶೀಲನೆ ಮಾಡಿ ಜಾತಿ ಗಣತಿನ ನಾವು ಹೊರಗೆ ಬಿಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರೇ ಬಿಡ್ತಾರೆ, ನಮ್ಮ ಸರ್ಕಾರನೇ ಹೊರಗೆ ತರುತ್ತೆ. ಎಲ್ಲ ಜಾತಿಗಳಿಗೂ ಕೂಡ ಸಮಾಜವಾದದ ಹಿನ್ನೆಲೆಯಲ್ಲಿ ನ್ಯಾಯ ಕೊಟ್ಟಂಥ ಸರ್ಕಾರ, ನ್ಯಾಯ ಕೊಟ್ಟಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಜಾತಿ ಗಣತಿನೂ ಹೊರಗಡೆ ಬಿಟ್ಟು ಎಲ್ಲ ಜನಾಂಗಗಳಿಗೂ ಜಾತಿಗಳಿಗೂ ಕೂಡ ನ್ಯಾಯನ ಒದಗಿಸ್ಕೊಡ್ತೀವಿ.
Satish Kumar, C T V news, Devanahalli.